ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಇಂದೆಲ್ಲ ನಿನಗೆ ಸ್ವಲ್ಪ ಅನಾರೋಗ್ಯ ಕಾಡಿದ್ರೂ ತುಳಸಿ ಪೂಜೆಯನ್ನು ನಿನ್ನ ಪ್ರಕಾರವೇ ಮಾಡಿದ್ದೀಯ, ಚಿಂತೆ ಇಲ್ಲ ಕಂದ. ಆದರೆ ನೀನು ಹಚ್ಚಿದಂಥ ದೀಪ ನನಗೆ ತಲುಪಿದೆ, ಯೋಚನೆ ಮಾಡಬೇಡ. ನೀ ಮಾಡಿದಂಥ ಪೂಜೆಯೂ ನನಗೆ ತಲುಪಿದೆ. ನೋಡು, ಯಾವುದೇ ಪೂಜೆ ಪುನಸ್ಕಾರವೇ ಆಗಲಿ ಅದಕ್ಕೆ ಅದರದೇ ಆದ ಮಹತ್ವ ಇದೆ ನಿಜ, ಅದರದೇ ಆದ ಸಮಯವೂ ಇದೆ. ಆ ಸಮಯದಲ್ಲಿ ಮಾಡಿದರೆ ಮಾತ್ರ ಫಲ. ಜೊತೆಗೆ ನೀನು ಸಂಕಲ್ಪದೊಂದಿಗೆ ಮಾಡಿದ್ದೀಯ ಅಂದ ಮೇಲೆ ಎಲ್ಲವೂ ಸರಳವಾಗಿ ನಡೀತಾ ಇದೆ, ಯೋಚನೆ ಮಾಡಬೇಡ. ಹಾಂ, ಒಂದು ಮಾತು, ಎರಡು ದಿನದಲ್ಲಿ ಇದ್ದಂಥ ಬಗೆಹರಿದಿದೆ. ನಾನಿದ್ದೇನೆ ಅನ್ನೋ ಸತ್ಯ ನಿನಗೀಗಾಗಲೇ ಗೊತ್ತಾಗಿದೆ. ಅಂದ ಮೇಲೆ ಏನೇ ತೊಂದರೆ ಬರಲಿ, ಕಷ್ಟವೇ ಬರಲಿ, ನಾನು ನಿನ್ನ ಬೆನ್ನ ಹಿಂದೆ ಇದ್ದೇನೆ, ಬೆಂಗಾಲವಾಗಿ ಆಲದ ಮರದ ರೀತಿಯಲ್ಲಿದ್ದೇನೆ, ಚಿಂತೆ ಮಾಡಬೇಡ. ಎಷ್ಟೇ ಸಮಸ್ಯೆ ಬಂದ್ರೂ ನಾನು ನಿನ್ನ ಜೊತೆಗೆ ಇರುತ್ತೇನೆ. ಒಂದು ಕ್ಷಣದಲ್ಲಿ ಅಯ್ಯೋ ಬಾಬಾ ಏನೋ ಆಗೇ ಬಿಡ್ತು ಅಂತ ಯೋಚನೆ ಮಾಡಿದ್ದಿ. ಈಗೇನಾಯಿತು? ಎಲ್ಲವೂ ಬಗೆಹರಿದು ಏನೂ ಸಮಸ್ಯೆ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಬಂತು, ಹೌದಲ್ವಾ? ಹಾಗಾಗಿ ಎಲ್ಲವೂ ಹಾಗೇನೆ ಕಂದ. ಆದರೆ ಒಂದು ಮಾತು, ನೀನು ಮಾಡುವಂಥ ಪೂಜೆ ಪುನಸ್ಕಾರ ದೀಪಾರಾಧನೆ ಎಲ್ಲವೂ ಕೂಡ ಅದರದೇ ಆದ ಶಕ್ತಿ ಇದೆ. ಅದು ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿ. ಅದನ್ನು ಮಾಡಿದರೆ ಮನಪೂರ್ವಕವಾಗಿ ನೀನು ಬ ನಿನಗೆ ಬಂದಂಥ ಕಷ್ಟಗಳು ಕಡಿಮೆ ಆಗಲೇಬೇಕು, ಹಾಗೆ ಆಗುತ್ತದೆ. ನಾಳೆ ಅದ್ಭುತವಾದ ದಿನ ನಿನಗೋಸ್ಕರ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತದೆ. ಆದರೆ ಎಲ್ಲೋ ಒಂದು ಕಡೆ ನೀನು ಚಿಕ್ಕ ತಪ್ಪು ಮಾಡಿದ್ರಿಂದ ಅದು ಸ್ವಲ್ಪ ಸಮಸ್ಯೆ ಆಗಬಹುದು. ನಿನ್ನ ಮತ್ತು ನಿನ್ನ ಪತಿಯ ನಡುವೆ ಒಂದು ವಾಗ್ವಾದ. ಮುಂಚೆನೇ ಹೇಳಿದ್ದೇನೆ, ಆ ವಾಗ್ವಾದವನ್ನು ತಪ್ಪಿಸು. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನೆ ಅಂತ? ಹಾಂ, ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಮುಂಬರುವುದನ್ನು ಸ್ವಲ್ಪ ಮಟ್ಟಿಗೆ ತಿಳಿಸಿದರೆ ನೀನು ಹುಷಾರಾಗಿರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅಷ್ಟೇ. ಚಿಂತೆ ಮಾಡಬೇಡ. ಮೂರು ಮೂರು ಅವಕಾಶಗಳು ನಿನ್ನ ಪಾಲಿಗೆ ಬಂದಾಗಿದೆ. ಅವಕಾಶಗಳನ್ನು ತಪ್ಪಿಸಿಕೊಳ್ಳಬೇಡ. ಅದೃಷ್ಟದ ಲಕ್ಷ್ಮಿ ಒಂದೇ ಸಲ ಬಾಗಿಲು ತಟ್ಟೋದು. ತಟ್ಟಿದಾಗ ಬಾಗಿಲನ್ನು ತೆಗೆದು ಬಿಡು. ನಿನ್ನ ಮನೆಗೆ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ. ಅವಳು ಬರುವಾಗ ನಿನ್ನ ಮೈ ಮನಸ್ಸು ಶುದ್ಧವಾಗಿಟ್ಟುಕೋ. ಮನೆಯಲ್ಲಿ ಜಗಳ ದುಂಬಿ ಯಾವುದೂ ಆಗದೇ ಇರೋ ರೀತಿಯಲ್ಲಿ ನೀನು ನೋಡಿಕೊ. ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ, ಸರಿನಾ? ಅವಕಾಶ ಬರ್ತಾ ಇದೆ ಕಂದ, ಇನ್ನು ಒಂದು ವಾರದಲ್ಲಿ ಎಲ್ಲವೂ ಸರಿಯಾಗುತ್ತದೆ. ಬಂದಂಥ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡ, ಅಷ್ಟೇ ನಾನು ನಿನಗೆ ತಿಳಿಸಿ ಹೇಳೋದು.
ನಾಳೆ ಮತ್ತು ನಾಡಿದ್ದು ಎರಡು ದಿನದಲ್ಲಿ ನೀನು ಸ್ವಲ್ಪ ಮನಸ್ಸು ಗಲಿಬಿಲಿಗೊಳಿಸಿಕೊಳ್ಬೇಡ. ಮಾಡುವಂಥ ಕೆಲಸ ಏನೇ ಬರಲಿ ಬಾಬರ ಪಾದಕ್ಕೆ ಅಡಿಯಲ್ಲಿ ಹಾಕುತ್ತೇನೆ ಅಂತ ಮೊದಲೇ ಹೇಳಿದ್ದೀಯ, ಹಾಕು, ನಾನು ನೋಡಿಕೊಳ್ಳುತ್ತೇನೆ, ಸರಿನಾ? ಹಾಂ, ಈ ದೀಪಾರಾಧನೆ ತುಂಬ ಒಳ್ಳೆಯದಾಗ್ತಾ ಇದೆ. ನಾಳೆ ಶುಭ ಸುದ್ದಿ ಇದೆ. ಮಲಗು ಕಂದ.